ನಮ್ಮ ಜ್ಞಾನಗಂಗಾ ಗೃಹ ನಿರ್ಮಾಣ ಸಹಕಾರ ಸಂಘದಿಂದ ಯಾವುದೇ ಸರ್ಕಾರಿ ಜಾಗದಲ್ಲಿ ಲೇಔಟನ್ನು ಮಾಡಿಲ್ಲ, ಯಾವುದೇ ರೆವಿನ್ಯೂ ಬಡಾವಣೆಯನ್ನು ನಾವು ಮಾಡಿಲ್ಲ, ಯಾವುದೇ PTCL ಲ್ಯಾಂಡಲ್ಲಿ ನಾವು ಲೇಔಟನ್ನು ಅಭಿವೃದ್ಧಿ ಮಾಡಿಲ್ಲ. ಈ ರೀತಿ ಯಾವುದೇ ಕಾನೂನು ಸಮಸ್ಯೆ ಇರ್ತಕ್ಕಂಥದ್ದು ಇರದಲ್ಲಿ ಯಾವುದನ್ನೂ ಮಾಡಿಲ್ಲದ್ರಿಂದ ಸಕ್ರಮವಾಗಿ ಮಾಡಿರ್ತಕ್ಕಂಥ ಬಡಾವಣೆಗೆ ನಿವೇಶನ ಬಿಡುಗಡೆ ಸಂಬಂಧ ಬಂದಂಥ ವರದಿಗಳು ಸತ್ಯಕ್ಕೆ ದೂರವಾಗಿದೆ ಅನ್ನುವಂಥ ವಿಚಾರವನ್ನು ಮೊದಲಿಗೆ 100ಕ್ಕೆ 100ರಷ್ಟು ಖಚಿತವಾಗಿ ನಿಮಗೆ ನಿಮ್ಮ ಮುಖಾಂತರ ಹೇಳಲಿಕ್ಕೆ ಈ ಒಂದು ಪತ್ರಿಕಾಗೋಷ್ಠಿಯ ಪ್ರಮುಖವಾದ ಅಂಶವನ್ನು ಪ್ರಾರಂಭ ಮಾಡಿದ್ದೀನಿ. ಬಂಧುಗಳೇ, ನಿಮ್ಗೆ ಎಷ್ಟೇ ಪ್ರಶ್ನೆ ಇರಲಿ ನಾನು ಅಷ್ಟಕ್ಕೂ ಉತ್ತರ ಕೊಡಲಿಕ್ಕೆ ಇಲ್ಲಿ ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀನಿ. ಕೂಲಂಕುಷವಾಗಿ ಪ್ರಾರಂಭದಿಂದ ಎಲ್ಲವನ್ನ ಈ ಬಡಾವಣೆಗೆ ಸಂಬಂಧಪಟ್ಟ ಎಲ್ಲ ವಿವರಗಳನ್ನು ನಿಮ್ಮ ಮುಂದೆ ದಾಖಲೆ ಸಮೇತ ನಿಮ್ಗೆ ತೋರ್ಸಕ್ಕೆ ಹೋಗ್ತೀನಿ. ನಿಮಗೆ ಪ್ರತ್ಯೇಕವಾದ ದಾಖಲೆಗಳು ಬೇಕಾದರೆ ಯಾವಾಗ ಬೇಕಾದರೂ ನನ್ನ ಆಫೀಸಿಂದ ಪಡಿಬೋದು, ಏಕೆಂದರೆ ಇದು ದಾಖಲೆಗಳು. ಇದು ಮೊದಲನೇದಾಗಿ ಈ ಒಂದು ಬಡಾವಣೆ ಅಂದರೆ ಕೇರ್ಗಳ್ಳಿ, ನಗರ್ತಳ್ಳಿ, ಬಲ್ಲಳ್ಳಿ ಬಡಾವಣೆಯನ್ನು ನಾವು 4 ಹಂತಗಳ ಸದಸ್ಯತ್ವವನ್ನು ಕೊಟ್ವಿ. ಅದರಲ್ಲಿ ಮೊದಲನೆಯದು 2005ರಲ್ಲಿ ನಾವು ಸದಸ್ಯತ್ವವನ್ನು ಕೊಡೋಕ್ಕೆ ಶುರು ಮಾಡಿದ್ವಿ. 2005, 2006ನೇ ಇಸ್ವಿಯಲ್ಲಿ ಆ ಎರಡನೇ ಹಂತದ ಸದಸ್ಯತ್ವವನ್ನು ಕೊಟ್ವಿ. 16/4/2006ರಿಂದ ಎರಡನೇ ಹಂತದ ಸದಸ್ಯತ್ವ, 7/9/5ರಿಂದ ಮೊದಲನೇ ಹಂತದ ಸದಸ್ಯತ್ವ, ಮೂರನೇ ಹಂತಕ್ಕಾಗಿ 1/6/2008ರಿಂದ ಸದಸ್ಯತ್ವವನ್ನು ಕೊಟ್ವಿ. ನಾಲ್ಕನೇ ಹಂತಕ್ಕಾಗಿ 4/2/2008ರಿಂದ ನಾವು ಸದಸ್ಯತ್ವವನ್ನು ಒಟ್ಟು 3,500 ಸದಸ್ಯರನ್ನು ಈ 4 ಯೋಜನೆಗಳಿಗೆ ಸದಸ್ಯರಾಗಿರ್ತಕ್ಕಂಥದ್ದನ್ನ ನಿಮ್ಮ ಮೂಲಕ ತಿಳಿಸೋಕ್ಕೆ ಇಚ್ಛೆ ಪಡ್ತೀನಿ ಬಂಧುಗಳೇ. ಇಲ್ಲಿಯವರೆಗೆ 2,000 ಜನರಿಗೆ ನಿವೇಶನ ಹಂಚಿಕೆಯನ್ನು 70% ನಿವೇಶನಗಳನ್ನು ಹಂಚಿಕೆ ಮಾಡಿದ್ದೀವಿ ಅನ್ನುವಂಥ ವಿಚಾರವನ್ನು ನಿಮ್ಮ ಗಮನಕ್ಕೆ ತರಲಿಕ್ಕೆ ಇಚ್ಛೆ ಪಡ್ತಾ, ಈ ಒಂದು ಬಡಾವಣೆಗೆ ಇದನ್ನು ಕೃಷಿ ಭೂಮಿಯನ್ನು ಭೂಮಾಲೀಕರುಗಳಿಂದ ಮಾರುಕಟ್ಟೆ ದರದಲ್ಲಿ ಸದಸ್ಯರು ಇಟ್ಟಂಥ ನಿವೇಶನ ಮುಂಗಡ ಹಣದಿಂದ ಖರೀದಿ ಮಾಡಲಾಗಿದೆ ಅನ್ನುವಂಥ ಅಂಶವನ್ನು ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಸ್ಪಷ್ಟಪಡಿಸೋಕ್ಕೆ ನಾನು ಇಚ್ಛೆ ಪಡ್ತೀನಿ ಬಂಧುಗಳೇ. ಇದು ಜಮೀನನ್ನು ಖರೀದಿ ಆದ ನಂತರ ಅದು ಒಟ್ಟುಗೂಡಿಸುವಂಥ ಪ್ರಯತ್ನದಲ್ಲಿ ಖರೀದಿ ಸಾಗ್ತಾ ಇದ್ದಂಥ ಸನ್ನಿವೇಶದಲ್ಲಿ ರೋಡ್ಗೆ ಅಬೆಟ್ಟಾಗಿರ್ತಕ್ಕಂಥ ಲ್ಯಾಂಡ್ಗಳನ್ನ ಮೊದಲು ಭೂಪಯೋಗ ಬದಲಾವಣೆಯನ್ನು ಕೃಷಿಯಿಂದ ವಸತಿಗೆ ಅದನ್ನು ಭೂಪಯೋಗ ಬದಲಾವಣೆಯನ್ನು ಮಾಡಲಾಗಿದೆ. ಭೂಪಯೋಗ ಬದಲಾವಣೆ ಸರ್ಕಾರದಿಂದ ಆದ ನಂತರ, ಭೂಪಯೋಗ ಬದಲಾವಣೆ ಆಗೋದು ಸರ್ಕಾರದಿಂದ ಆದ ನಂತರ ಅದರದ್ದು ಅನ್ಯಕ್ರಾಂತವನ್ನು ಮಾನ್ಯ ಜಿಲ್ಲಾಧಿಕಾರಿಗಳಿಂದ ಅಷ್ಟೂ ಜಮೀನುಗಳಿಗೆ ಮಾಡಲಾಗಿದೆ. ಅದಾದ ನಂತರ 2013ರಲ್ಲಿ ಇದರ ನಕ್ಷೆ ಅನುಮೋದನೆ 4 ಸಬ್ಜೆಕ್ಟ್ಗಳು ಪ್ರಾಧಿಕಾರದ ಸಭೆಯಲ್ಲಿ ಮಾರ್ಚ್ನಲ್ಲಿ ನಡೆದಂಥ ಪ್ರಾಧಿಕಾರದ ಸಭೆಯಲ್ಲಿ ಇದು ಅಂಗೀಕಾರ ಆಗಿರುತ್ತೆ ಅನ್ನುವಂಥ ವಿಚಾರವನ್ನು ನಿಮ್ಮ ಗಮನಕ್ಕೆ ತರಲಿಕ್ಕೆ ಇಚ್ಛೆ ಪಡ್ತೀನಿ ಬಂಧುಗಳೇ.
ಇದು ಮಾನವೀಯ ಸಂದೇಶದ ಜನವಾಹಿನಿ.